ಭಾರತ ಸ್ವಾತಂತ್ರ್ಯ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ಳಲು ದಿನಗಣನೆ ಆರಂಭವಾಗಿದ್ದು, ಭಟ್ಕಳ ಎಜುಕೇಷನ್ ಟ್ರಸ್ಟಿನ ಅಧೀನದಲ್ಲಿ ಇರುವ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಓದುತ್ತಿರುವ ಸರಿಸುಮಾರು 3100 ವಿದ್ಯಾರ್ಥಿಗಳಿಗೆ ಹರ್ಘರ್ ತಿರಂಗ ಘೋಷವಾಕ್ಯದಡಿ ರಾಷ್ಟ್ರಧ್ವಜಗಳನ್ನು ವಿತರಿಸಲಾಯಿತು. ಭಟ್ಕಳ ವಿದ್ಯಾಂಜಲಿ ಪಬ್ಲಿಕ್ ಸ್ಕೂಲ್ ಸಭಾಭವನದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಭಟ್ಕಳ ಎಜುಕೇಷನ್ ಟ್ರಸ್ಟಿನ ವ್ಯವಸ್ಥಾಪಕ ಟ್ರಸ್ಟಿ ರಾಜೇಶ್ ನಾಯಕ್, ಕಳೆದ 75 ವರ್ಷಗಳ ಅವಧಿಯಲ್ಲಿ ಅಕ್ಷರ ಕ್ರಾಂತಿ, ಕೃಷಿ ಕ್ರಾಂತಿ, ತಂತ್ರಜ್ಞಾನ ಕ್ರಾಂತಿ, ಕ್ಷೀರ ಕ್ರಾಂತಿ ಸೇರಿದಂತೆ ಹಲವು ಕಾರ್ಯಕ್ರಮಗಳು ಅನುಷ್ಠಾನಗೊಂಡವು. ಕುರಿಯನ್, ಸ್ಯಾಮ್ ಪಿಟ್ರೋಡಾ, ಕಲಾಂರಂತಹ ತಂತ್ರಜ್ಞರು, ಟಾಟಾ, ಬಿರ್ಲಾ, ಅಂಬಾನಿ, ನಾರಾಯಣ್ ಮೂರ್ತಿ, ಅಜೀಂ ಪ್ರೇಮ್ಜಿಯಂತವರು ಅನೇಕ ಉದ್ಯಮಗಳನ್ನು ಹುಟ್ಟುಹಾಕಿದ್ರು.
ನಾವು ಏನೇನು ಕ್ರಾಂತಿಯನ್ನು ನೋಡಿದ್ದೇವೆ, ಅದು ಅಕ್ಷರ ಕ್ರಾಂತಿ ಆಗಲಿ, ಕೃಷಿ ಕ್ರಾಂತಿ ಆಗಲಿ, ತಂತ್ರಜ್ಞಾನದ ಕ್ರಾಂತಿ ಆಗಲಿ, ಕ್ಷೀರ ಕ್ರಾಂತಿ ಆಗಲಿ, ಹಲವಾರು ನಾವು ಈ ಕ್ರಾಂತಿಯನ್ನು ನೋಡಿದ್ದೇವೆ. 75 ವರ್ಷದಲ್ಲಿ India is becoming self sufficient, Atmanirbhar ಭಾರತದೊಳಗೆ ಕಡೆಗೆ ನಾವು ಸಾಗ್ತಾ ಇದ್ದೇವೆ. ಹಲವಾರು ಹಲವಾರು ಈ ಉದ್ಯೋಗದ ಕ್ರಾಂತಿಯಲ್ಲಿ ನಮ್ಮ ಉದ್ಯೋಗಪತಿಗಳು ಕೆಲವು ಲೈಕ್ ಟಾಟಾಸ್, ಬಿರ್ಲಾಸ್, ಏನು ರಿಲಯನ್ಸ್ನವರು, then Infosys ನ ನಾರಾಯಣ ಮೂರ್ತಿ ಆಗ್ಲಿ, ಅಜೀಂ ಪ್ರೇಮ್ಜಿ ಆಗ್ಲಿ, ಇಂಥವರ ಕೊಡುಗೆ ಅಪಾರವಾದದ್ದು.
ಕಳೆದ 75 ವರ್ಷಗಳ ದೇಶದ ಸಾಧನೆಯನ್ನ ಸ್ಮರಿಸಿಕೊಳ್ಳಲು ಸದಾವಕಾಶ ನಮಗೆ ಒದಗಿ ಬಂದಿದ್ದು, ಈ ಬಾರಿ ತ್ರಿವರ್ಣ ಧ್ವಜವನ್ನ ಹಾರಿಸುವ ಹಕ್ಕನ್ನ ಪ್ರತಿ ಮನೆಗೆ ನೀಡಲಾಗಿದೆ. ರಾಷ್ಟ್ರಧ್ವಜ ನಮ್ಮ ಹೆಮ್ಮೆಯ ಸಂಕೇತವಾಗಿದ್ದು, ಅದು ದುರುಪಯೋಗವಾಗದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇದೆ ಎಂದರು.
ಇದೊಂದು ಪವಿತ್ರ ಕಾರ್ಯಕ್ರಮ ಹೇಳಿ ತಿಳ್ಕೊಂಡು, ಯಾಕಂದ್ರೆ ಈ ಅವಕಾಶ ನಮ್ಗೆ 75 ವರ್ಷದ ನಂತರ ಬಂದಿದೆ. ಪ್ರಾಬಬ್ಲಿ ಇನ್ನೊಂದು 25 ವರ್ಷದ ನಂತರ ಪುನಃ ಬರಬಹುದು. ಸೊ ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಮ್ಮ ಪ್ರತಿಯೊಬ್ಬರ ಮನೆಯಲ್ಲಿ 3 ದಿವಸಗಳ ಕಾಲ ನಾವು ಧ್ವಜವನ್ನು ಹಾರಿಸುವ ನಮಗೆ ಈ ಒಂದು ಅವಕಾಶ ಒದಗಿ ಬಂದಿದೆ. ಈ ಧ್ವಜ ಹಾರಿಸಿದ ನಂತರ ಆ ಧ್ವಜಕ್ಕೆ ಅದನ್ನು ದುರುಪಯೋಗ ಮಾಡದಿದ್ದಂಗೆ ನೋಡ್ಕೊಳ್ಬೇಕು. ಅದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಭಟ್ಕಳ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷ ಡಾಕ್ಟರ್ ಸುರೇಶ್ ನಾಯಕ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಭಟ್ಕಳ ಎಸಿಎಫ್ ಕೆಟಿ ಬೋರಯ್ಯ ಸಾಂಕೇತಿಕವಾಗಿ ಧ್ವಜಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಶಿಕ್ಷಕಿ ಸೌಮ್ಯ ಭಟ್ ಎಲ್ಲರನ್ನ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ದೇಶದ ಸ್ವಾತಂತ್ರ್ಯ ಮಹೋತ್ಸವದ ನಿಮಿತ್ತ ದೇಶದೆಲ್ಲೆಡೆ ಮನೆ ಮನೆಗೂ ತಿರಂಗ ಧ್ವಜ ಹಾರಿಸುವ ಹರ್ ಘರ್ ತಿರಂಗ ಯೋಜನೆ ರೂಪಿಸಲಾಗಿದ್ದು, ಅದನ್ನ ಯಶಸ್ವಿಗೊಳಿಸಲು ಸರ್ಕಾರ ಹಾಗೂ ಬಿಜೆಪಿ ಸಂಘಟನೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ತಿಳಿಸಿದರು. ಬುಧವಾರದಂದು ಕಾರವಾರದ ಜಿಲ್ಲಾ ಪತ್ರಿಕಾ ಭವನ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಿದ್ದ ಅವರು, ದೇಶದ ಜನಪ್ರಿಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಜಿಲ್ಲೆಯಲ್ಲಿ ಸುಮಾರು 3.5 ಲಕ್ಷ ತಿರಂಗ ಧ್ವಜಗಳನ್ನು ಹಾರಿಸಲಾಗುವುದು. ಬಿಜೆಪಿ ತನ್ನ ಸಂಘಟನೆಯ ಮೂಲಕ ತಿರಂಗ ಧ್ವಜಗಳನ್ನು ಪೂರೈಸುವ ಕಾರ್ಯ ಮಾಡುತ್ತಿದ್ದು, ಅದಕ್ಕಾಗಿ ಈಗಾಗಲೇ 60,000 ತಿರಂಗ ಧ್ವಜಗಳನ್ನು ವಿತರಿಸಿದ್ದೇವೆ. ಬೇಕಾದವರಿಗೆ ಬಿಜೆಪಿ ಕಾರ್ಯಕರ್ತರು ತಿರಂಗ ಧ್ವಜ ವಿತರಿಸುವ ಕಾರ್ಯ ಮಾಡಲಿದ್ದಾರೆ. ತಿರಂಗ ಧ್ವಜ ನಮ್ಮ ದೇಶದ ಅಭಿಮಾನವಾಗಿದ್ದು, ಹರ್ ಘರ್ ತಿರಂಗ ಯೋಜನೆಯ ಹಿಂದೆ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ತಿರಂಗ ಧ್ವಜಗಳನ್ನು ಹಾರಿಸಲು ಯಾರಿಗೂ ಒತ್ತಾಯ ಮಾಡೋದಿಲ್ಲ.
ಆದರೆ ವಿಶೇಷ ಉತ್ಸವವಾಗಿದ್ದರಿಂದ ಎಲ್ಲರೂ ತಮ್ಮ ಮನೆ, ಅಂಗಡಿಗಳ ಮೇಲೆ ತಿರಂಗ ಧ್ವಜಗಳನ್ನ ಬಿಜೆಪಿ ಸಂಘಟನೆ ಸಹಾಯ ಮಾಡಲಿದೆ ಎಂದು ತಿಳಿಸಿದರು. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಹಿಂದಿನ ದಿನ ಅಂದ್ರೆ ಆಗಸ್ಟ್ 14ರಂದು ಬಿಜೆಪಿ ವತಿಯಿಂದ ದೇಶ ವಿಭಜನೆಯ ಬಗ್ಗೆ ಜಾಗೃತಿ ಮೂಡಿಸಲು, ದೇಶ ವಿಭಜನೆಯಿಂದ ಸಾವನ್ನಪ್ಪಿದ ಬಲಿದಾನಗಳನ್ನು ಸ್ಮರಿಸಲು ವಿಭಜನಾ ವಿಭಜಿತ ಸ್ಮೃತಿ ದಿನ ಆಚರಿಸಲು ನಿರ್ದೇಶಿಸಲಾಗಿದೆ. ದೇಶ ವಿಭಜನೆಯಿಂದಾದ ಅಮಾಯಕ ಹಿಂದೂಗಳ ಮಾರಣ ಹೋಮದ ಕರಾಳತೆಯನ್ನ ನೆನಪಿಸಲು ಆಗಸ್ಟ್ 14ರಂದು ನೆನಪಿಸಲಾಗುವುದು. ಅಂದು ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಕೈಯಲ್ಲಿ ತಿರಂಗ ಧ್ವಜ ಹಿಡಿದು ಮೌನ ಮೆರವಣಿಗೆ ಮಾಡಲು ನಿರ್ಧರಿಸಿದ್ದಾರೆಂದು ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಮಾಹಿತಿ ನೀಡಿದರು.
ಸ್ವಾತಂತ್ರ್ಯದ 75 ವರ್ಷಗಳ ಏನು ಅಮೃತ ಮಹೋತ್ಸವ ಅಂತ ಹೇಳುವಂಥದ್ದನ್ನ ಇಟ್ಕೊಂಡು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ದೇಶದಲ್ಲಿರುವಂತಹ ಎಲ್ಲ ಮನೆಗಳ ಮೇಲೆ ತ್ರಿವರ್ಣ ಧ್ವಜ, ಭಾರತದ ರಾಷ್ಟ್ರೀಯ ಧ್ವಜ ಹಾರಿಸಬೇಕು ಹೇಳುವಂತಹ ಒಂದು ಗುರಿಯನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯದಿಂದ ಮತ್ತು ಪ್ರತಿ ಜಿಲ್ಲೆಗೆ ನಮ್ಮ ಇಲಾಖೆಯ ವತಿಯಿಂದ ಇರ್ಬೋದು, ಸರ್ಕಾರದ ವತಿಯಿಂದ ಮತ್ತು ಸಂಘಟನೆಯ ವತಿಯಿಂದ ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ 20 ಕೋಟಿ ಮನೆಗಳು, ಕರ್ನಾಟಕದಲ್ಲಿ 1 ಕೋಟಿ ಮನೆಗಳ ಮೇಲೆ ತ್ರಿವರ್ಣ ಧ್ವಜ ಹಾರಿಸಬೇಕು. ಉತ್ತರ ಕನ್ನಡ ಜಿಲ್ಲೆಗೆ ಸಂಬಂಧಿಸಿದಂತೆ ಇರುವಂತಹ 3,44,000 ಮನೆಗಳ ಮೇಲೆ ಆಗಸ್ಟ್ 13, 14, 15 ಈ 3 ದಿನಗಳ ಕಾಲ ತ್ರಿವರ್ಣ ಧ್ವಜವನ್ನ ಹಾರಿಸಬೇಕು ಹೇಳುವಂತಹ ಒಂದು ಗುರಿಯನ್ನ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಂದು ವಾರ್ಡ್ನಲ್ಲಿರುವಂತಹ ಮನೆಗಳಿಗೆ ಹಂಚಿಕೆ ಆಗಲಿಕ್ಕೆ ಒಂದು ಸಿದ್ಧತೆ ನಡೆದುಕೊಂಡಿದೆ. ಎಲ್ಲಿ ಕಡಿಮೆ ಬಿದ್ದಿದೆಯೋ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆ ಮನೆಗಳಿಗೆ ತಲುಪಿ ಅಲ್ಲಿ ಆ ಧ್ವಜವನ್ನ ಕೊಡುವಂತಹ ಒಂದು ಕಾರ್ಯಕ್ರಮದ ಅಂಗವಾಗಿ ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 60,000ಕ್ಕಿಂತ ಹೆಚ್ಚು ಧ್ವಜಗಳನ್ನ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯ ಮೂಲಕ ನಮ್ಮ ಸಮಾಜದ ಮನೆಗಳಿಗೆ ತಲುಪಿಸುವಂತಹ ಒಂದು ಪ್ರಯತ್ನ ಈಗಾಗಲೇ ನಡೆದಿದೆ.
ತಿರಂಗ ಧ್ವಜವನ್ನ ಹಾರಿಸಬೇಕೆಂಬ ಕನಸು ಎಲ್ಲರಲ್ಲೂ ಇರುತ್ತದೆ. ಅದಕ್ಕಾಗಿಯೇ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಸುವರ್ಣಾವಕಾಶ ನೀಡಿದ್ದು, ನಾವೆಲ್ಲರೂ ಅದನ್ನ ಸದುಪಯೋಗ ಪಡಿಸಿಕೊಳ್ಬೇಕು. ನನ್ನ ಕ್ಷೇತ್ರದಲ್ಲಿ ತಿರಂಗ ಧ್ವಜಗಳನ್ನ ವಿತರಿಸಲು ಈಗಾಗಲೇ ಸುಮಾರು 30,000 ಧ್ವಜಗಳನ್ನ ತರಲಾಗಿದ್ದು, ಅವಶ್ಯಕತೆ ಬಿದ್ರೆ ಇನ್ನೂ ತರಲಾಗುವುದು. ತಿರಂಗ ಧ್ವಜ ಹಾರಿಸೋದು ದೇಶದ ಪ್ರತಿ ಪ್ರಜೆಯ ಅಭಿಮಾನದ ಸಂಕೇತವಾಗಿರಬೇಕೆಂದು ಶಾಸಕಿ ರೂಪಾಲಿ ನಾಯ್ಕ್ ಹೇಳಿದ್ರು.
ಪ್ರತಿಯೊಂದು ಕಡೆಗೆ ಗಿಡ ನೆಡುವುದ್ರ ಮೂಲಕ ಕೆಲವೊಂದು ಬಹಳಷ್ಟು ಆಕ್ಟಿವಿಟೀಸ್ ಗಳನ್ನು ಭಾರತ ದೇಶಕ್ಕೆ ಏನ್ ಬೇಕು ಎಲ್ಲ ಆಕ್ಟಿವಿಟೀಸ್ ಗಳನ್ನು ಮಾಡಿಕೊಂಡು ಇವತ್ತು ಈ ಒಂದು ಮೂವ್ಮೆಂಟ್ ನಾವು ಆಗಸ್ಟ್ 15ಕ್ಕೆ ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಅದಕ್ಕೆ ಆದ ಒಂದು ಸೀಮಿತವಾದ ಒಂದು ನಮಗೆ ರೇಖೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಅದರಲ್ಲೂ ನಮ್ಮ ದೇಶದ ಪ್ರಧಾನಿಯವರು ಹರ್ ಘರ್ ತಿರಂಗ ಅಂತ ಈ ಒಂದು ಅಭಿಯಾನ ನಮ್ಗೆ ಅನಿಸ್ತದೆ, ಇದು ತುಂಬಾ ಯಾರೂ ಮಾಡಿಲ್ಲ ಅಂತ ವಿಷಯ ಒಂದು ಇತಿಹಾಸದಲ್ಲಿನೇ ಇವತ್ತು ನಮಗೆ ಪ್ರಧಾನಿ ಮೋದಿಯವರು ಕೊಟ್ಟಿರುವಂತದ್ದು ನನ್ಗೆ ತುಂಬಾ ಹೆಮ್ಮೆ ಇದೆ. ನಾವು ಅದನ್ನು ಹೇಗೆ ಸಾಕಾರಗೊಳಿಸಬೇಕು ಅನ್ನೋದನ್ನೇ ಮಾಡಬೇಕು. ದಯವಿಟ್ಟು ಎಲ್ಲರೂ ನಾವು ಒಗ್ಗಟ್ಟಾಗಿ ಒಂದಾಗಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ನಾಗರಾಜ್ ನಾಯಕ್ ತೊರ್ಕೆ, ಎನ್ಎಸ್ ಹೆಗಡೆ, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಉಪಾಧ್ಯಕ್ಷ ಪಿಪಿ ನಾಯ್ಕ್, ಮನೋಜ್ ಭಟ್, ಬಿಜೆಪಿ ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ಎಂಜಿ ಭಟ್, ನಾಗೇಶ್ ಕುರ್ಡೇಕರ್, ಸುಭಾಷ್ ಗುನ್ಗಿ ಉಪಸ್ಥಿತರಿದ್ದರು. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ನಿಮಿತ್ತ ಅಂಕೋಲಾ ಪಿಎಂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಅಧಿಕಾರಿಗಳು ಧ್ವಜ ಹಿಡಿದು ಘೋಷಣೆ ಕೂಗುತ್ತಾ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ರಾಷ್ಟ್ರಧ್ವಜದ ಕುರಿತು ಜಾಗೃತಿ ಮೂಡಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಲಲಕ್ಷ್ಮಿ ಪಾಟೀಲ್ ಜಾಥಾಕ್ಕೆ ಚಾಲನೆ ನೀಡಿದರು. Tahsildar Uday Kumar, NCC commander GR Tandel, ಕ್ಷೇತ್ರ ಶಿಕ್ಷಣ ಸಮನ್ವಯಾಧಿಕಾರಿ ಹರ್ಷಿತಾ ನಾಯಕ್, ಪಿಎಂ ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಚಂದ್ರಶೇಖರ್ ಕಡೆಮನೆ, ಮಹಾಂತೇಶ್ ವಾಲ್ಮೀಕಿ, ದೈಹಿಕ ಶಿಕ್ಷಣ ತಾಲೂಕಾ ಪರಿವೀಕ್ಷಕ ಮಂಜುನಾಥ್ ನಾಯಕ್ ಬೋಳೆ, ಶಿಕ್ಷಕ ರಾಜೇಶ್ ನಾಯಕ್, ಶಾಲಾ ಶಿಕ್ಷಕರು, ಎನ್ಸಿಸಿ ವಿದ್ಯಾರ್ಥಿಗಳು ಮತ್ತು ಇತರ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆಯೊಂದಿಗೆ ಪಟ್ಟಣದಲ್ಲಿ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಮುಂಚಿತವಾಗಿಯೇ ರಾಷ್ಟ್ರಾಭಿಮಾನವನ್ನ ವ್ಯಕ್ತಪಡಿಸಿದರು. ಅಂಚೆ ಇಲಾಖೆಯ ಖಾಸಗೀಕರಣವನ್ನು ವಿರೋಧಿಸಿ ಕೇಂದ್ರ ಕಾರ್ಮಿಕ ಅಂಚೆ ಇಲಾಖೆಗಳ ಸಂಘಟನೆಗಳ ಕರೆಯ ಮೇರೆಗೆ ದಾಂಡೇಲಿ ಅಂಚೆ ಇಲಾಖೆಯ ನೌಕರರು ಬುಧವಾರ ಒಂದು ದಿನದ ಮುಷ್ಕರವನ್ನ ನಡೆಸಿದರು. ಅಂಚೆ ಇಲಾಖೆ ನೌಕರರ ಖಾಸಗೀಕರಣ ವಿರೋಧಿಸುವ ಜೊತೆಗೆ ಈವರೆಗೂ ಈಡೇರಿಸದೇ ಇರುವ ಹಲವಾರು ಬೇಡಿಕೆಗಳನ್ನು ತಕ್ಷಣ ಈಡೇರಿಸುವಂತೆ, ಸ್ಥಗಿತಗೊಳಿಸಲಾಗಿರುವ ಸವಲತ್ತುಗಳನ್ನು ಬಿಡುಗಡೆ ಮಾಡುವಂತೆ, ಸಾಂದರ್ಭಿಕ ಕೆಲಸಗಾರರನ್ನ ಕ್ರಮಬದ್ಧಗೊಳಿಸುವ ಒತ್ತಾಯವೂ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿ ಮುಷ್ಕರ ನಡೆಸಿದರು. ಈ ಸಂದರ್ಭದಲ್ಲಿ ಅಂಚೆ ಇಲಾಖೆಯ GS Kulkarni, Suryanarayan, ST Bhagwat, SV Hebbar, Jayashree Deepsagar, Namrata K, ರಘುವೀರ್ Gowda, RV Mirashi, Avinash H, Abbas Sheikh, Juliet Fernandes, Pavan Basannanavar ಮುಂತಾದವರು ಇದ್ದರು. ಸ್ವಾತಂತ್ರ್ಯ ಹೋರಾಟಗಾರರು ಕೇವಲ ಸ್ವಾತಂತ್ರ್ಯಕ್ಕಾಗಿ ಮಾತ್ರ ಹೋರಾಡದೆ ಒಂದು ಸುಭದ್ರ ದೇಶ ನಿರ್ಮಾಣವಾಗಲಿ ಎಂಬ ಉದಾತ್ತ ಆಶಯದಿಂದ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ರು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿರುವುದು ಬೇಸರದ ಸಂಗತಿ ಎಂದು ಶಾಸಕ ಆರ್ವಿ ದೇಶಪಾಂಡೆ ಕಳವಳ ವ್ಯಕ್ತಪಡಿಸಿದರು. ಬುಧವಾರ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ 75ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ತಾಲೂಕಿನ ಕೆಕೆಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಗುರು ನಿತ್ಯಾನಂದ ಆಶ್ರಮದಿಂದ ಹಳಿಯಾಳ ಪಟ್ಟಣದಲ್ಲಿರುವ ಕಿಲ್ಲಾಕೋಟೆಯವರೆಗೂ ಹಮ್ಮಿಕೊಳ್ಳಲಾಗಿದ್ದ ಪಾದಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದರು. ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಮಹನೀಯರು ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಭಾರತಾಂಬೆಗಾಗಿ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅಲ್ಲದೆ ಸ್ವತಂತ್ರ ದೇಶವಾದ ಬಳಿಕ ಎಲ್ಲರೂ ಪ್ರೀತಿ ಸೌಹಾರ್ದತೆಯಿಂದ ಜೀವಿಸಿ ದೇಶದ ಆರ್ಥಿಕ ಸ್ಥಿತಿಗತಿಗಳು ಏರಿಕೆ ಕಂಡು ಸುಭದ್ರ ದೇಶವಾಗಿ ಹೊರಹೊಮ್ಮಬೇಕೆಂಬ ಕನಸು ಕಂಡಿದ್ದರು. ದೇಶದಲ್ಲಿ ತಲೆದೋರಿರುವ ಎಲ್ಲ ಸಮಸ್ಯೆಗಳಿಗೂ ಪರಿಹಾರಗಳಿದ್ದು ಪರಸ್ಪರ ಸೌಹಾರ್ದತೆಯ ಮಂತ್ರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳುವಂತಹ ವಾತಾವರಣವನ್ನ ನಾವೆಲ್ಲರೂ ನಿರ್ಮಿಸಬೇಕಿದೆ ಎಂದು ದೇಶಪಾಂಡೆಯವರು ಹೇಳಿದರು. ಒಟ್ಟು 12 ಕಿಲೋಮೀಟರ್ ಪಾದಯಾತ್ರೆಯು ಇದಾಗಿದ್ದು, ಕೆಕೆಹಳ್ಳಿ ನಿತ್ಯಾನಂದ ಆಶ್ರಮದಿಂದ ಮುರ್ಕವಾಡ, ಮುಂಡಗೋಡ್ ಕ್ರಾಸ್, ನಾಗಶೆಟ್ಟಿಕೊಪ್ಪ, ಹಡಗಲಿ ಹಾಗೂ ಬಾನಸಗೇರಿ ಗ್ರಾಮದ ಮುಖಾಂತರ ಸಾಗಿ ಪಟ್ಟಣದಲ್ಲಿರುವ ಶ್ರೀ ಬಸವೇಶ್ವರ ಮತ್ತು ಶ್ರೀ ಶಿವಾಜಿ ಮಹಾರಾಜರ ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡಿ ಕಿಲ್ಲಾ ಕೋಟೆಯ ಬಳಿ ಪಾದಯಾತ್ರೆಯನ್ನ ಸಮಾಪ್ತಿಗೊಳಿಸಲಾಯಿತು. ಪಾದಯಾತ್ರೆಯ ಮಧ್ಯೆ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಘೋಷಣೆಗಳನ್ನ ಕೂಗಿ ಜೈಕಾರ ಹಾಕುತ್ತಾ ಕಾಲ್ನಡಿಗೆಯಲ್ಲಿ ಸಾಗಿದ್ರು. ಅಲ್ಲದೆ ಡೊಳ್ಳು ನೃತ್ಯ ಹಾಗೂ ಸಿದ್ದಿ ಸಮುದಾಯದವರು ತಮ್ಮ ಸಾಂಪ್ರದಾಯಿಕ ನೃತ್ಯವನ್ನ ಪ್ರದರ್ಶಿಸಿ ಮನರಂಜಿಸಿದ್ರು. ಶಾಸಕ ಆರ್.ವಿ. ದೇಶಪಾಂಡೆಯವರು ಸಹ ಮುಂಡವಾಡ ಕ್ರಾಸ್ ಹತ್ತಿರ ಸಿದ್ದಿ ಸಮುದಾಯದ ಸಾಂಪ್ರದಾಯಿಕ ನೃತ್ಯಕ್ಕೆ ಹೆಜ್ಜೆ ಹಾಕಿ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ರು. ಪಾದಯಾತ್ರೆಯಲ್ಲಿ ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್, ದಾಂಡೇಲಿ ಬ್ಲಾಕ್ ಅಧ್ಯಕ್ಷ ವಿಆರ್ ಹೆಗಡೆ, ಜೊಯ್ಡಾ ಅಧ್ಯಕ್ಷ ಸದಾನಂದ ದಬ್ಗಾರ್, ಮಹಿಳಾ ಘಟಕ ಅಧ್ಯಕ್ಷೆ ಮಾಲಾ ಬ್ರಗಾಂಜಾ, ಯುವ ಘಟಕ ಅಧ್ಯಕ್ಷ ರವಿ ತೋರಣಗಟ್ಟಿ, ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಸದಸ್ಯ ಶಂಕರ್ ಬೆಳಗಾವ್ಕರ್, ಫಯಾಜ್ ಶೇಖ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೃಷ್ಣ ಪಾಟೀಲ್, ಉಪಾಧ್ಯಕ್ಷ ಸಂತೋಷ್ ರೇಣಕೆ, ಸದಸ್ಯ ನಂದಾ ಕೋರ್ವೇಕರ್, ಮುಖಂಡರಾದ ಅಶೋಕ್ ಮೇಟಿ, ಉಮೇಶ್ ಬೋಳಶೆಟ್ಟಿ, ಸತ್ಯಜಿತ್ ಗಿರಿ ಹಾಗೂ ನೂರಾರು ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact 08382 222 222. Mobile number 9740809295. For visit G8 Suman Lakshmi Enclave, near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.